ಹಿಂದಿನ ಕಾಲದಲ್ಲಿ ಗುರುಗಳು ಅಂದ್ರೆ ಅವರನ್ನು ಬಹಳ ಪೂಜ್ಯ ಮನೋಭಾವದಿಂದ ನೋಡ್ತಿದ್ರು. ನಗುರೋರ್ ಅಧಿಕಂ, ಗುರುವಿಗಿಂತಲೂ ಮಿಗಿಲಾದವರು ಈ ಭೂಮಿ ಮೇಲೆ ಮತ್ತೊಬ್ಬರಿಲ್ಲ. ಹರಿಹರಾದಿಗಳು ಮುನಿದರೂ ಗುರು ಒಲಿದು ಕಾಯುವ, ಗುರು ಮುನಿದರೆ ಹರಿಹರಾದಿಗಳು ಒಲಿಯರಯ್ಯ. ಯಾಕೆಂದರೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಗುರುಗಳನ್ನೇ ದೇವರು ಅಂತ ಪೂಜಿಸುವಂಥ ಕಾಲ ನಮ್ಮ ಕಾಲ. ಹಿಂದಿನ ಕಾಲದಲ್ಲಿ ಗುರುಗಳನ್ನ ರಸ್ತೆ ಮೇಲೆ ನೋಡಿದಾಗ ಅಂಜಲಿಬದ್ಧರಾಗಿ ನಿಂತು ಮಾತನಾಡ್ತಿದ್ರು. ಯಾಕೆ ಹೀಗೆ ನಿಂತು ಮಾತನಾಡ್ತಿದ್ರು ಅಂದ್ರೆ, ಮಾತನಾಡುವ ರಭಸದಲ್ಲಿ ಎಂಜಲಿನ ಅಗಳಿನಾದ್ರೂ ಗುರುಗಳ ಮೇಲೆ ಬಿದ್ದು ಹೋದ್ರೆ ಆ ಪಾಪವನ್ನ ಕಳ್ಕೊಳ್ಳೋಕ್ ನಾನು ಎಲ್ಲಿ ಹೋಗ್ಲಪ್ಪ ಅಂತ ಹೇಳಿ ಅಂಜಲಿ ಬದ್ಧರಾಗಿ ನಿಂತು ಮಾತಾಡ್ತಿದ್ರು. ಈಗ ಹೀಗೆಲ್ಲ ಮಾತಾಡಲ್ಲ, ಈಗ ನಿಂತ್ಕೊಂತಾರೆ, ಏನ್ರೀ ಮೇಷ್ಟ್ರೇ ಚೆನ್ನಾಗಿದ್ದೀರಾ, ಪಾಪ ಗುರುಗಳೇ ಗಡ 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 ಬ ಬ ಬ ಬ ಬ ಚೆನ್ನಾಗಿದ್ದೀನಪ್ಪ ಚೆನ್ನಾಗಿದ್ದೀನಪ್ಪ ಅನ್ನುವ ಮಟ್ಟದಲ್ಲಿ ಬಂದು ನಾನು ನಿಂತಿದ್ದೆ. ರಾಮ ತಾನು ವಿದ್ಯಾಭ್ಯಾಸ ಮಾಡುತ್ತಿರುವಾಗ ಗುರುಗಳನ್ನ ಎಷ್ಟು ಆತ ಪೂಜನೀಯ ಭಾವದಲ್ಲಿ ನೋಡ್ತಿದ್ದ ಅಂದ್ರೆ, ಇದನ್ನೆಲ್ಲ ನೋಡಿ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು, ರಾಮ ಹೀಗಿದ್ದ, ನಾವು ಅವನಂತಿರಬೇಕು, ಈ ಪಾಠಗಳನ್ನೆಲ್ಲ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈ ವಿಚಾರ ಬಂದಾಗ ನೋಡಿ, ಗುರುಗಳು ಹೇಳ್ಕೊಳ್ಳೋದೇ ಒಂದು. ಹಿಂದಿನ ಕಾಲದಲ್ಲೆಲ್ಲ ಅಷ್ಟು ಶ್ರದ್ಧಾಭಕ್ತಿಯಿಂದ ಕಲಿತಿರೋದಕ್ಕೆ ವಿದ್ಯೆ ಅಷ್ಟು ಚೆನ್ನಾಗಿ ಒಲಿದು ಬರ್ತಿದ್ದಿದ್ದು. ಈಗ ಶ್ರದ್ಧೆಯೂ ಇಲ್ಲ, ಭಕ್ತಿಯೂ ಇಲ್ಲ, ಅದಕ್ಕೆ ವಿದ್ಯೆ ಎಲ್ಲ ನೈವೇದ್ಯ ಆಗೋಗಿರೋದು. ಪಾಪ ಗುರುಗಳೇ ಒಂದು ಹೇಳ್ಕೊಟ್ರೆ ಈ ಮಕ್ಕಳೇ ಒಂದು ಕಲ್ತ್ಕೊಂಡ್ಬರ್ತವೆ. ಈ ಕಲಿಯುವಾಗ ನಾವೇನಾದ್ರೂ ಎಡವಟ್ಟು ಮಾಡ್ಕೊಂಡ್ರೆ ಅದು ಹೇಗೆ ಅವಾಂತರಗಳನ್ನ ಸೃಷ್ಟಿ ಮಾಡುತ್ತೆ ಅನ್ನೋದಕ್ಕೆ ಪಾಪ ಒಬ್ಬ ಮೇಷ್ಟ್ರು ಒಬ್ಬ ಹುಡುಗನಿಗೆ ಅದ್ಭುತವಾದ ಸಂಸ್ಕೃತದ ಒಂದು ಪಾಠವನ್ನ ಹೇಳ್ಕೊಡ್ತಾರೆ. ಆ ಪಾಠ ಆ ಹುಡುಗನ ಬಾಯಲ್ಲಿ ಹೇಗೆ ಕೇಳಿಸುತ್ತೆ ಅನ್ನೋದನ್ನ ಮೊದಲು ಹೇಳಿಬಿಡ್ತೀನಿ, ಅದಾದ್ಮೇಲೆ ಗುರುಗಳೇನು ಹೇಳ್ಕೊಟ್ರು ಅನ್ನೋದನ್ನ ಕೇಳೋಣ. ಬೆಟ್ಟದ ತಪ್ಪಲಿನಲ್ಲಿ ಶಿಲೆ, ಬೆಟ್ಟದ ತಪ್ಪಲಿನಲ್ಲಿ ಶಿಲೆ ಪಾಲ್ಕರಿಯಲ್, ಪಶು ಶಿಶುವನೆರಲ್, ನಾರಿ ವೇದವನೋದಲ್, ಬ್ರಾಹ್ಮಣ ಕಾಗೆಯ ಮಾಂಸವ ತಿನ್ನಲ್. ಇದು ಎಷ್ಟು ಅಪಾರ್ಥ ಬರುವಂತ ವಿಚಾರ. ಇದನ್ನ ನೋಡಿ ಪಾಪ ಗುರುಗಳೇ ತಬ್ಬಿಪ್ಪಾಗ್ಬಿಟ್ರಂತೆ, ಲೋ ನಾನೇನೋ ಹೇಳ್ಕೊಟ್ಟೆ, ನೀನೇನೋ ಕಲ್ತಿದ್ಯಾ ಮೇಷ್ಟ್ರೆ, ನೀವು ಹೇಳ್ಕೊಟ್ಟಿರೋದೇ ಹಿಂಗೆ ಅಂತ. ಇಲ್ಲಪ್ಪ ಬಾಪ್ಪ ಹೇಳ್ಕೊಡ್ತೀನಿ ಅಂತ ಅದನ್ನ ಗುರುಗಳಾದಂಥವ್ರು ತಿದ್ದಿ ಹೇಳ್ತಾರಂತೆ. ಅಪ್ಪ ಅದು ಬೆಟ್ಟದ ತಪ್ಪಲಿನಲ್ಲಿ ಶಿಲೆ ಪಾಲ್ಕರಿಯಲ್ಲಲ್ಲ, ಬೆಟ್ಟದ ತಪ್ಪಲಿನಲ್ಲಿ ಶಿಲೆ, ಪಾಲ್ಕರಿಯಲ್ ಪಶು, ಶಿಶುವನೆರಲ್ ನಾರಿ, ವೇದವನೋದಲ್ ಬ್ರಾಹ್ಮಣ, ಕಾಗೆ ಮಾಂಸವ ತಿನ್ನಲ್. ಸೊ ಸರಿಯಾದ ವಿಚಾರವನ್ನ ಸರಿಯಾಗಿ ನಾವು ಹೇಳದೆ ಹೋದ್ರೆ ಅದು ಹೇಗೆಲ್ಲ ಎಡವಟ್ಟು ಮಾಡುತ್ತೆ ಅನ್ನೋದಕ್ಕೆ ಈ ಶ್ರದ್ಧಾ ಭಕ್ತಿ, ಗುರುವಿನ ಮೇಲೆ ಒಂದು ಪೂಜ್ಯ ಮನೋಭಾವ ಇದ್ದಾಗ ಮಾತ್ರ ಆ ವಿದ್ಯೆಯೂ ಕೂಡ ನಮಗೆ ಒಲಿಯೋದಕ್ಕೆ ಸಾಧ್ಯ. ಅಂದ ಮೇಲೆ ಈಗಿನ ಕಾಲದ ಮಕ್ಕಳಿಗೆ ಹೇಳೋದು ನಗುರೋರ್ ಅಧಿಕಂ, ಗುರುವಿಗಿಂತಲೂ ಮಿಗಿಲಾದವರಿಲ್ಲ. ತಾಯಿ ತಂದೆ ಗುರುಗಳನ್ನ ಯಾರು ದೇವರು ಅಂತ ಪೂಜಿಸ್ತಾರೋ ಅವರನ್ನ ಭಗವಂತನೇ ಕೈ ಹಿಡಿದು ಕಾಪಾಡ್ತಾನೆ ಅಂದಮೇಲೆ ನಾವು ಕೂಡ ಅದೇ ಹಾದಿಯನ್ನ ಪಾಲಿಸೋಣ ಅಂತ ಹೇಳ್ತಾ ಈ ಕಥಾಪ್ರಸಂಗವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ.